ಅಧ್ಯಕ್ಷೆ, ನೆನ್ನೆಲ್ಲ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ನೀರ್ ಪಾಲಾಗಿದ್ದಾರೆ.
ಹಾ,
ಅದರಲ್ಲಿ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ.
ಎಲ್ಲಿ ನೀರು ಪಾಲಾದ್ರು ಅದನ್ನು ಹೇಳಿ.
ಮುರುಡೇಶ್ವರದಲ್ಲಿ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಾಕ మన ಮಂಕಾಳು ವೈದ್ಯರಿದ್ರು, ಡಿ ಸಿ ಅವರಿದ್ರು, ಎಸ್ ಪಿ ಅವರಿದ್ರು. ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರಿಗೆ ಹೋದಾಗ ಅಲ್ಲಿ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ, ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ. ಮಕ್ಕಳು ನೀರ್ ಪಾಲಾಗಿದ್ದು ಕೇಳಿದ್ದಕ್ಕೆ ಇಡೀ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳನ್ನ ನೆನ್ನೆ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ ಕೈ ಕೊಟ್ಟಿದ್ದಾರೆ. ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡೋಗಿ ಅಂತ ಹೇಳಿದ್ದಾರೆ. ಇದು ನಮ್ಮ ಪದ್ಧತಿ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವದಾದ್ಯಂತ ವಿಖ್ಯಾತ ಇರ್ತಕ್ಕಂಥ ಸ್ಥಳದಲ್ಲಿ ಈ ತರ ಪ್ರವಾಸೋದ್ಯಮ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನದಲ್ಲಿ ಯಾವ ಮಕ್ಕಳನ್ನ ಕಳಿಸ್ಲಿಕ್ಕೆ ನಾವು ಇದಾಗ್ತೀವಿ?
ಆಯ್ತು, ಈಗ ಸರ್ಕಾರ ಹೇಳಿ ನೋಡಿ ಸರ್, ಸರ್ ಇದು ಝೀರೋ ಅವರ್ ಝೀರೋ ಅವರ್ ಆಗಿದೆ ಎಮರ್ಜೆನ್ಸಿ ಅಂತ ಒಂದು ವಿಚಾರ, ಅದು ಅಗತ್ಯದ ವಿಚಾರವೇ. ನೀವೇನೇನು ಬೇಕು, ನನ್ನ ಶಾಲಾ ಕಾಲೇಜಿನಿಂದ ಹೋಗಿ ಅಲ್ಲಿ ಐದು ಜನ ತೀರಿ ಹೋಗಿದ್ದಾರೆ, ಇದನ್ನು ವ್ಯವಸ್ಥೆಯಲ್ಲಿ ಇರಲಿಲ್ಲ, ಈ ಸಮಸ್ಯೆ ಸರ್ಕಾರಕ್ಕೆ ಉತ್ತರ, ಸ್ಪಷ್ಟದ ಉತ್ತರ ಬೇಕಂತೇಳಿ. ಯಾರು ಉತ್ತರ
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ. ಹಾಗೂ ಮಾನ್ಯ ಶಾಸಕರು ಹೇಳಿರುವಂತಹದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನ ಕೈಗೊಳ್ಳೋದರ ಕಡೆ ಗಮನ ಕೊಟ್ರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂತಹ ವಿಷಯ ಆಗಿದೆ. ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂತಹ ಸ್ಥಳದಲ್ಲಿ ಆ, ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು, ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತ ಹೇಳಿದರೆ ಪ್ರವಾಸಿಗರಿರುವಂತಹ ಪ್ರದೇಶದಲ್ಲಿ ಅವ್ರು ಹೇಳುವಂತಹದ್ದು ನಿಜ ಇದೆ. ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ. ಇದನ್ನ ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ, ಅವರಿಗೆ ಉತ್ತರವನ್ನು ಕೊಡ್ತೇವೆ.
ಬಂದ ಆ ಶಿಕ್ಷಕರನ್ನು ಯಾಕೆ ಅರೆಸ್ಟ್ ಮಾಡಿದಾರೆ ಸುಮ್ಮನೆ?
ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗ್ಲಿ ಸರ್ಕಾರದ್ದು ಆಗ್ಲಿ ಏನು ಅಭಿಪ್ರಾಯ ಇದೆ, ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತ ಯಾವುದೇ ವಿಷಯದಲ್ಲಿ ಜೀವಹಾನಿ ಆದಂತ ಸಂದರ್ಭದಲ್ಲಿ ಯಾರೂ ಜವಾಬ್ದಾರರು ಇಲ್ಲ ಅಂತ ಹೇಳಿದ್ರೆ ಹೇಗೆ ಇದು ಸಮರ್ಥಿಸ್ಕೊಳ್ಳಿಕ್ಕಾಗತ್ತೆ? ನಮ್ಗೆ ನಾವೇ ಸರ್ಕಾರದಲ್ಲಿದ್ದು. ಈಗ ಅವರು ಮುಂಜಾಗ್ರತೆ ಕ್ರಮ, ಇವರ ಮೇಲೆ ಮೇಲು ಉಸ್ತುವಾರಿ ಮಾಡ್ಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿದ್ದು. ಮಕ್ಕಳು ನೀರಿಗೆ ಇಳಿದು ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಅವರು ಏನ್ ಮಾಡ್ತಾ ಇದ್ರು? ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ, ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ವಲ್ಲ ಅಧ್ಯಕ್ಷರೇ.
ಅಲ್ಲಿ ಪ್ರವಾಸ ಜಿಲ್ಲೆಯಲ್ಲಿ ಸರ್,
ಹಾಗಾಗಿ ಹಾಗಾಗಿ
ಉತ್ತರ ಕೊಡಿ.
ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ ಅಲ್ಲಿ.
ಪ್ರಾಣ ಹಾನಿ ಆಗಿ ಒಂದ್ ನಿಮಿಷ ಒಂದ್ ನಿಮಿಷ
ಆ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಅಧಿಕಾರಿನೇ ಇಲ್ಲ.
ಆಯ್ತು,
ಅಲ್ಲಿ ಆಳ ಇದೆ, ಅಲ್ಲಿ ಹೋಗೋದು ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರ್ಗೆ. ಎಲ್ಲಾ ಶಾಲೆಯಿಂದ ಮಕ್ಕಳು ಹೋಗ್ತಾರೆ, ಎಲ್ಲಾ ಜಿ ಡಿ ಸ್ಟೇಟ್ ಇಂದ ಬೋರ್ಡರ್ ಹಾಕ್ಬೇಕು.
ಅಧ್ಯಕ್ಷರೇ,
ಯಾವ ರಕ್ಷಣೆನೂ ಮಾಡಿಲ್ಲ ಅಲ್ಲಿ, ಜಿಲ್ಲಾ ಅಧಿಕಾರಿನೇ ಇಲ್ಲ.
ನಾನು
ದಯಮಾಡಿ ಮೊದ್ಲು ಅದನ್ನ ನೇಮಕ ಮಾಡಿ ಇದನ್ನೆಲ್ಲ ರಕ್ಷಣೆ ಮಾಡಕ್ ಹೇಳಿ.
ಅಧ್ಯಕ್ಷರೇ ತಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ. ಪ್ರಾಣಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರೂ ಜವಾಬ್ದಾರರಿಲ್ಲ ಅಂತೇಳಿ ಕೈ ಚೆಲ್ಲುವಂತದನ್ನ ನಮ್ಮ ಸರ್ಕಾರ ಒಪ್ಪೋದಿಲ್ಲ ಅಧ್ಯಕ್ಷರೇ. ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಅವರ ತಪ್ಪು ನೆಪ್ಪನ್ನ ತನಿಖೆ ಗೊತ್ತಾಗುತ್ತೆ, ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ. ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು ನಾವು ಒದಗಿಸ್ಕೊಡ್ತೇವೆ.
ಮಾನ್ಯ ಸಭಾಧ್ಯಕ್ಷ.
ಅಲ್ಲಮ ಪ್ರಭು.